ಮೋದಿಯವರ ನಂಬರ್ ಒನ್ ಜುಮ್ಲಾ ಯಾವುದು ಗೊತ್ತಾ? ಮತ್ತು ಇದನ್ನೇ ನಂಬರ್ ಒನ್ ಜುಮ್ಲಾ ಅಂತ ಯಾಕೆ ಕರೀತಾರೆ ಗೊತ್ತಾ? ಈ ವಿಡಿಯೋ ನೋಡಿ.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, इतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाए।
ಏನು ಹೇಳಿದ್ದಾರೆ ಮೋದಿಯವರು? ವಿದೇಶದಲ್ಲಿರ್ತಕ್ಕಂಥ ಬ್ಲ್ಯಾಕ್ ಮನಿನ ತಗೊಂಬಂದರೆ ಪ್ರತಿಯೊಬ್ಬರಿಗೂ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಮೋದಿಯವರು ಪ್ರಧಾನಮಂತ್ರಿಯಾಗಿ ಹನ್ನೊಂದನೇ ವರ್ಷ ನಡೀತಾ ಇದೆ, ಎರಡು ಟರ್ಮ್ ಮುಗ್ದು ಮೂರನೇ ಟರ್ಮಲ್ಲಿದ್ದಾರೆ. ಇಲ್ಲಿ ತನಕ ಹದಿನೈದು ಲಕ್ಷ ಒಬ್ಬೊಬ್ರಿಗೂ ಫ್ರೀಯಾಗಿ ಕೊಡೋಷ್ಟಿರಲಿ, ಹದಿನೈದು ಸಾವಿರ ಕೊಡೋಷ್ಟಿರಲಿ, ಹದಿನೈದು ನೂರು ಕೊಡೋಷ್ಟಿರಲಿ, ಕೇವಲ ಹದಿನೈದು ರೂಪಾಯಿ ಒಬ್ಬೊಬ್ಬರಿಗೆ ಫ್ರೀಯಾಗಿ ಕೊಡುವಷ್ಟು ಬ್ಲ್ಯಾಕ್ ಮನಿಯನ್ನು ಕೂಡ ಮೋದಿ ಇಲ್ಲಿ ತನಕ ವಾಪಸ್ ತಗೊಂಬಂದಿಲ್ಲ. ಕಡೆಗೆ ಸ್ವತಃ ಅಮಿತ್ ಶಾ ಹೇಳ್ಬಿಟ್ರು ಅದೊಂದು ಚುನಾವಣಾ ಜುಮ್ಲಾ ಆಗಿತ್ತು ಅಂತ. ಇನ್ನೂ ಮುಂದುವರೆದು ಬ್ಲ್ಯಾಕ್ ಮನಿ ತರೋದಿರಲಿ, ಇಲ್ಲಿ ತನಕ ಎಷ್ಟು ಜನ ಇಂಡಿಯನ್ಸು ಹೊರಗಡೆ ದೇಶಗಳಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ, ಅವರಲ್ಲಿ ಒಬ್ರೂ ಕೂಡ ಮೋದಿ ಅರೆಸ್ಟ್ ಮಾಡಿಸಿಲ್ಲ, ಶಿಕ್ಷೆ ಕೊಡಿಸಿಲ್ಲ. ಅರೆಸ್ಟ್ ಮಾಡಿಸೋದು ಬಿಡಿ, ಶಿಕ್ಷೆ ಕೊಡಿಸೋದು ಬಿಡಿ, ಕಡೆಗೆ ಎಷ್ಟು ಜನ ಇಂಡಿಯನ್ಸು ಯಾರ್ಯಾರು ಬೇರೆ ದೇಶಗಳಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಅನ್ನೋ ಲಿಸ್ಟನ್ನು ಕೂಡ ಇಲ್ಲಿ ತನಕ ಮೋದಿ ಬಹಿರಂಗವಾಗಿ ಅಧಿಕೃತವಾಗಿ ಹೇಳಿಲ್ಲ, ಲಿಸ್ಟನ್ನು ಹೊರಬಿಟ್ಟಿಲ್ಲ. ನಿಮಗೆ ನೆನಪಿರ್ಬೋದು, two thousand fifteen Panama Papers leak ಆಯಿತು. ಪನಾಮಾ ಪೇಪರ್ಸ್ನಲ್ಲಿ ಬೇರೆ ಬೇರೆ ದೇಶಗಳ ಯಾರ್ಯಾರು ಬ್ಲ್ಯಾಕ್ ಮನಿಗಳನ್ನು ಅವ್ರ ದೇಶದಿಂದ ಹೊರಗಡೆ ಇಟ್ಟಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಲಿಸ್ಟ್ ರಿಲೀಸ್ ಆಯಿತು. ಆ ಪನಾಮಾ ಪೇಪರ್ಸಲ್ಲಿ ಹೆಸರಿತ್ತು ಅನ್ನೋ ಕಾರಣಕ್ಕೆ ಪಾಕಿಸ್ತಾನದಂಥ ಪಾಕಿಸ್ತಾನದಲ್ಲಿ ನವಾಜ್ ಶರೀಫ್ ಅವರು ಶಿಕ್ಷೆ ಅನುಭವಿಸ್ಬೇಕಾಯ್ತು, ಅಧಿಕಾರ ಕಳ್ಕೋಬೇಕಾಯ್ತು. ಅದೇ ರೀತಿ ಬೇರೆ ಬೇರೆ ದೇಶಗಳ ಮಂತ್ರಿಗಳು ಅಧಿಕಾರ ಕಳ್ಕೋಬೇಕಾಯ್ತು. ಆದರೆ ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು ಪನಾಮಾ ಪೇಪರ್ಸ್ ಈಚೆ ಬಂದು, ಇಲ್ಲಿಯ ತನಕ ಇಂಡಿಯನ್ಸ್ ಯಾರ್ಯಾರ ಹೆಸರಿದೆಯೋ ಅದರಲ್ಲಿ ಅವರಲ್ಲಿ ಒಬ್ರಿಗಾದ್ರೂ ಶಿಕ್ಷೆ ಆಗೋದಿರಲಿ, ಯಾರ್ಯಾರ ಹೆಸರು ಪನಾಮಾ ಪೇಪರ್ಸಲ್ಲಿತ್ತು ಅನ್ನೋ ಲಿಸ್ಟ್ ಕೂಡ ಇಲ್ಲಿ ತನಕ ಅಧಿಕೃತವಾಗಿ ಬಿಡುಗಡೆನೇ ಆಗಿಲ್ಲ. ನೀವೇ ಯೋಚನೆ ಮಾಡಿ, ಮೋದಿಯವರು ಅತ್ಯಂತ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಈಗಲೂ ಪವರ್ಫುಲ್ ಆಗೇ ಇದ್ದಾರೆ. ಎಷ್ಟು ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಂತಂದರೆ, ಮೋದಿಯವರು ಬ್ಲ್ಯಾಕ್ ಮನಿ ತರಲೇಬೇಕು ಅಂತ ಮನಸ್ಸು ಮಾಡಿದ್ದಿದ್ರೆ ಸಂಪೂರ್ಣ ಅಲ್ಲದೆ ಹೋದರು ಫಿಫ್ಟಿ ಪರ್ಸೆಂಟ್ ಅಷ್ಟಾದರೂ ಬ್ಲ್ಯಾಕ್ ಮನಿ ತರಕ್ಕಾಗ್ತಿರ್ಲಿಲ್ವಾ? ಖಂಡಿತ ಆಗ್ತಿತ್ತು. ಬೇಡ, ಅದನ್ನು ಬಿಟ್ಬಿಡಿ. ಮೋದಿಯವರು ಬ್ಲ್ಯಾಕ್ ಮನಿ ಯಾರ್ಯಾರು ಇಡ್ತಾ ಇದ್ದಾರೋ, ಅದರಿಂದ ದೇಶಕ್ಕೆ ದೊಡ್ಡ ಹೊಡೆತ ಕೊಡ್ತಾ ಇದ್ದಾರೋ ಅಂಥವರಲ್ಲಿ ಕೆಲವರನ್ನಾದ್ರೂ ಹಿಡಿದು ಶಿಕ್ಷೆ ಕೊಡ್ಸೋಕ್ಕಾಗ್ತಿರ್ಲಿಲ್ವಾ? ಖಂಡಿತ ಆಗ್ತಿತ್ತು.
ಇದನ್ನೂ ಬಿಟ್ಬಿಡಿ, ಮೋದಿಯವರು ಮನಸ್ಸು ಮಾಡಿದ್ದಿದ್ರೆ ಕನಿಷ್ಠ ಇಂಡಿಯಾದವ್ರು ಯಾರ್ಯಾರು ಈ ಥರ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಅವರ ಹೆಸರನ್ನಾದರೂ ಅಧಿಕೃತವಾಗಿ ಬಿಡುಗಡೆ ಮಾಡೋಕ್ಕಾಗ್ತಿರ್ಲಿಲ್ವಾ? ಖಂಡಿತ ಆಗ್ತಿತ್ತು. ಆದರೆ ಮೋದಿ ಇದು ಯಾವುದನ್ನಾದರೂ ಮಾಡಿದಾರಾ? ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದರೆ ಮೋದಿಯವರು ಈ ಬ್ಲ್ಯಾಕ್ ಮನಿ ವಿಷಯ, ಇಷ್ಟು ಬ್ಲ್ಯಾಕ್ ಮನಿ ಬಂದರೆ ಹದಿನೈದು ಇಪ್ಪತ್ತು ಲಕ್ಷ ಫ್ರೀಯಾಗಿ ಸಿಗುತ್ತೆ ಪ್ರತಿಯೊಬ್ಬರಿಗೂ ಅಂತ ಹೇಳಿದ್ದು ಜನರನ್ನು ನಂಬಿಸಿ ಓಟ್ ಹಾಕ್ಸ್ಕೊಳ್ಳೋಕ್ಕೆ ಮಾತ್ರ. ಆ ಮಾತನ್ನು ನಂಬಿ ಲಕ್ಷಾಂತರ ಜನ ಮೋದಿಯವ್ರಿಗೆ ಓಟ್ ಹಾಕಿದ್ದು ನಿಜ. ಮತ್ತು ಸ್ವತಃ ಅಮಿತ್ ಶಾ ಇದನ್ನು ಚುನಾವಣಾ ಜುಮ್ಲಾ ಅಂತ ಒಪ್ಕೊಂಡ್ರು. ಹಾಗಾಗಿ ಇದು ಆಲ್ವೇಸ್ ಮೋದಿಯವರ ನಂಬರ್ ಒನ್ ಜುಮ್ಲಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.